ಆತ್ಮೀಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗದ ಕುರಿತು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯಾದ 7ನೇ ವೇತನ ಆಯೋಗದ ಅನುಷ್ಠಾನ ಇಂದು ಆಗುತ್ತೋ ಅಥವಾ ನಾಳೆ ಆಗುತ್ತೋ ಅನ್ನೋದು ಒಂದು ಕುತೂಹಲ ಇದೆ. ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣದಿಂದ ಜೂನ್ 12ರ ನಂತರ 7ನೇ ವೇತನ ಆಯೋಗ ಅನುಷ್ಠಾನ ಆಗಲಿದೆ ಅನ್ನುವುದು ಒಂದು ಮಾಹಿತಿ ಇರುತ್ತೆ. ಬಟ್ ಫಿಟ್ಮೆಂಟ್ ವಿಷಯಕ್ಕೆ ಬಂದುಬಿಟ್ರೆ 30% ಫಿಟ್ಮೆಂಟ್ ಆಗುತ್ತೋ, 40% ಫಿಟ್ಮೆಂಟ್ ಕೊಡ್ತಾರೋ ಅಥವಾ 27.5% ಫಿಟ್ಮೆಂಟ್ ಇರುತ್ತೋ ಅನ್ನೋದು ಒಂದು ಕಾದು ನೋಡಬೇಕಿದೆ. ಕೆಲವೊಂದು ದಿನಪತ್ರಿಕೆಗಳಲ್ಲಿ 25% ಫಿಟ್ಮೆಂಟ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯಾದ 7ನೇ ವೇತನ ಆಯೋಗ ಮತ್ತು ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಗನೆ ಅನುಷ್ಠಾನ ಆಗಲಿ.